ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ.
ಇಂದು ಲಿಂಗಸೂರಿನಲ್ಲಿ ಮುಂಬರುವ ಮೊಹರಂ ಹಬ್ಬದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಲಿಂಗಸೂರಿನ ಪಿಐ ಆದ ಪುಂಡಲಿಕ್ ಅವರು ಸರ್ವಧರ್ಮ ಶಾಂತಿ ಸಭೆ ಲಿಂಗಸೂರು ಪೊಲೀಸ್ ಠಾಣೆಯಲ್ಲಿ ಕರೆದಿದ್ದರು. ಸಭೆಯಲ್ಲಿ ಊರಿನ ಎಲ್ಲ ಸಮುದಾಯದ ಹಿರಿಯರು ಭಾಗವಹಿಸಿ ಮುಂಬರುವ ಮೊಹರಂ ಹಬ್ಬವನ್ನು ಶಾಂತಿಯುತವಾಗಿ ನಡೆಸಲು ಪೊಲೀಸ್ ಇಲಾಖೆಗೆ ಸಹಕರಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಂಜುಮನ್ ಮುಸ್ಲಿಮೀನ್ ಮುಖಂಡರು ಅನ್ಸಾರ್ ಸಾಬ್, ಸತ್ತಾರ್ ಸಾಬ್, ಬಾಬಾ ಖಾಜಿ, ಅಮೀನ್ ಸಾಬ್, ರಂಜು ಸಾಬ್, ರೋಷನ್ ಸಾಹಬ್, ಬಾಬಾ ಜಾನಿ, ರಹೀಂ ಭಾಯ್ ಕಡ್ಕಲ್, ಸಮೀವುಲ್ಲಾ ಖುರೇಶಿ, ಇಸ್ಮಾಯಿಲ್ ಡೇರೆವಾಲೆ ಹೀಗೆ ಇನ್ನೂ ಅನೇಕ ಮುಖಂಡರು ಭಾಗವಹಿಸಿದ್ದರು.
ಯಾವುದೇ ಒಂದು ಪಂಜಾಬ್ ಕುಂತ್ರ ಆಯಾ ಓಣ್ಯಾಗ ಕುಂತಿರ್ತಾರಲ್ಲ, ವಾರಕ್ಕೆ ಏನೈತಲ್ಲ, ಯಾರ ಅಲ್ಲಿದ್ದಂಥ ಮೌಲ್ಯಗಳು ಸಂಬಂಧಪಟ್ಟಂತವ್ರು ಯಾರು ಇರ್ತಾರ, ಮೊದ್ಲಿಂದ ಮಾಡ್ಕೊಂಡ್ ಬಂದಿರ್ತಾರ.
ವರದಿ ಸಾದಿಕ್ ಶಾಲಿ, BOSS TV, ಲಿಂಗಸ್ಗೂರ್.
ದೇವ್ರು ಹೊರ್ತಾರಂತಾರ ಕನ್ನಡದಾಗ. ದೇವ್ರು ಹೊರುವಂತವ್ರು ಏನಿರ್ತಾರಲ್ಲ, ಅದೇ ಒಂದು ಮುಜಾವರ ಇರ್ಬೋದು ಶಾಯದ್, ಮುತವಲಿ ಮುಜಾವರ ಅವ್ರ ಏನ್ ಫ್ಯಾಮಿಲಿ ಐತಲ್ಲ ಅಂತ ಪೊಲೀಸ್ ಇಲಾಖೆ ಇನ್ಸ್ಪೆಕ್ಷನ್. ಅದೇ ಪ್ರಕಾರ ಹೆಚ್ಚೆಚ್ಚಾಗಿ ನಾವು ಪೆಟ್ರೋಲಿಂಗ್ ನೇಮಿಸಿರ್ತೇವೆ ಪೊಲೀಸರನ್ನ. ಇದು ಇಂತಿಷ್ಟು ಎಲ್ಲೆಲ್ಲಿ ಪಂಜಾಬ್ಗಳು ಕುಂತಾವಲ್ಲ, ಅಲ್ಲಿ ಜಾಸ್ತಿ ಮುತುವರ್ಜಿ ವಹಿಸಿ ಪೆಟ್ರೋಲಿಂಗ್ ನೇಮಿಸಿರ್ತೇವೆ. ಈ ಹಬ್ಬದಲ್ಲಿ ಯಾವಾಗ ಇದು ಕತ್ತಲ ರಾತ್ರಿ ಅಂತ ಬರ್ತದಲ್ಲ, 16ನೇ ತಾರೀಕು ಮತ್ತು 17ನೇ ತಾರೀಕು. ಆ 16ನೇ ತಾರೀಕು ಐತಲ್ಲ, ಕೆಲವು ಹುಡುಗರು ಎಲ್ಲಾ ಜನಾಂಗದವರು ಕೂಡಿ ಕೆಲವು ಹುಡುಗರು ಕೋಲಾಟ, ಹಿಂದುಳಿದ ಕುಣಿತ, ಹೆಜ್ಜೆ ಕುಣಿತ, ಹುಲಿ ಕುಣಿತ ಅಂತ ಹಿಂಗೆ ಏನೇನೋ ಆಯಾ ಊರ್ ಪ್ರಕಾರ ಮಾಡ್ತಾ ಇರ್ತಾರ. ಆ ಸಂದರ್ಭದಲ್ಲಿ ಏನು ಸರಾಯಿ ಕುಡಿದು ಕೆಲವು ಗಲಭೆಗಳಾಗಿದ್ದು ಉದಾಹರಣೆಗಳದಾವ. ಆದ್ರೆ ಲಿಂಗಸೂರಲ್ಲಿ ಆಗಿದ್ದು ಯಾವುದು ನಮೂದು ಇರುವುದಿಲ್ಲ. ಇವಾಗ ಏನಾಗಿದೆ ಅಂದ್ರ, ಚಿಕ್ಕ ಚಿಕ್ಕ ಮಕ್ಕಳು ಅದಾವಲ್ಲ, ನಿನ್ನೆ ಮೊನ್ನೆ ನಾನು ನೋಡ್ತಾ ಇರ್ಬೇಕಾದ್ರೆ ಯಾವುದೇ ಒಂದು ಗದ್ದ ಏರಿಸೋ ಕಾರ್ಯಕ್ರಮ ಆಗಲಿ, ಉರ್ಸ್ ಕಾರ್ಯಕ್ರಮದಲ್ಲಿ ನಾಗರಿಕರಾಗಿ ವರ್ತನೆ ಮಾಡ್ತಾ ಇಲ್ಲ. ಅದಕ್ಕೆ ನೀವು ಎಲ್ಲ ಬಂದಂತ ಗುರು ಹಿರಿಯರ್ ಐತಲ್ಲ, ಅವ್ರನ್ನ ಕರ್ಕೊಂಡು ಹೇಳ್ರಿ. ಏನೇನು ಮಾಡಿದವ ಅದು ಬೇರೆ ಬೇರೆ ರೂಪದಲ್ಲಿ ಅಲ್ಲ, ಒಂದೇ ಸಮುದಾಯದ ಹುಡುಗರು ಇದ್ರೂ ಸದಾ ಅವ್ರವ್ರೊಳಗ ತಂಡ ಕಟ್ಕೋದು, ಹುಯಿ ಅಂತ ಒಂದು ಕೈಯಾಗ ಏನೋ ಹಿಡ್ಕೊಂಡು ಬಡಿಗೆ ಅದು ಹಿಡ್ಕೊಂಡು ಅಡ್ಡಾಡೋದು, ಇಂಥ ವರ್ತನೆ ಮಾಡ್ತಾ ಇದ್ದಾವ. ಪೊಲೀಸ್ ಇಲಾಖೆ ಐತಲ್ಲ, ನಾವು ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಡ್ತೀವಿ ಏನ್ ಮಾಡ್ಬೇಕಂತ, ಮತ್ತು ಆಕ್ಷನ್ ತಗೋತೀವಿ. ಈಗೇನ ನಿನ್ನೆ ಮೊನ್ನೆ ಕೆಲವು ದಿವಸದಲ್ಲಿ ಬೆಳವಣಿಗೆ ಐತಲ್ಲ, ಅದ್ರ ಬಗ್ಗೆ ಸ್ವಲ್ಪ ನಿಮಗೂ ಎಲ್ಲ ಗುರು ಹಿರಿಯರಿಗೆ, ಎಲ್ಲ ಸಮಾಜದ ಎಲ್ಲ ಬಾಂಧವರಿಗೆ ಐತಲ್ಲ ವಿಷಯ ಗೊತ್ತಾಗಿರ್ಬೇಕು ನಿಮ್ಗೆ. ಅದಕ್ಕೇನಲ್ಲ, ಅವತ್ತಿನ ತಾರೀಕು ದಿವಸ ಅವ್ರಿಗೆ ಕ್ಲಿಯರ್ ಆಗಿ ವಾರ್ನಿಂಗ್ ಮಾಡ್ರಿ. ನಮ್ಮ ಇಲಾಖೆ ಅಂತ ನಾವು ವಾರ್ನಿಂಗ್ ಮಾಡ್ತೀವಿ. ಯಾವ್ದು ಅಹಿತಕರ ಘಟನೆ ಆಗಲ್ಲಂಗ ನೋಡ್ಕೊನು. ಈಗಿನ ಬೆಳವಣಿಗೆಯಲ್ಲಿ ಐತಲ್ಲ, ಒಂದು ಸಣ್ಣ ಘಟನೆ ನಡೆದ್ರು ಏನಾಗ್ತದ, ಎಲ್ಲರ ಕಡೆ ಮೊಬೈಲ್ ಅದಾವ, ಮತ್ತೆ ಮೀಡಿಯಾ ಇದೆ. ಹಂಗಂತ ಮೀಡಿಯಾ ತಪ್ಪಂತಲ್ಲ. ಏನ್ ಮಾಡ್ತಾ ಇರ್ತಾರಂದ್ರ, ಅದು ಏನಾಗ್ತದ, ಒಂದೇನೋ ಒಂದು ಮೆಸೇಜ್, ಒಂದೇನೋ ಘಟನೆ ನಡೆದಿರ್ತದ, ಅದನ್ನ ಒಂದು ಬೇರೆ ತರ ಬಿಂಬಿಸಿ, ಏ ಈ ಸಮುದಾಯದವ್ರು ಹಂಗ್ ಮಾಡಿದ್ರು, ಆ ಸಮುದಾಯದವ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ತಾರ. ಅದಕ್ಕ ಮೀಡಿಯಾದ ಮೇಲೂ ನಾವು ವಾಚ್ ಇಟ್ಟಿರ್ತೇವೆ. ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮೇಲೂ ನಮ್ದೊಂದು ಸೆಲ್ ಅದೇ. ಪ್ರತಿನಿತ್ಯ ಇಬ್ರು ಸಿಬ್ಬಂದಿ ಇರ್ತಾರ. ಯಾವ ಸಂದರ್ಭದಲ್ಲಿ ಏನ್ ಮಾಡೋಣ ಅಂತ ಕೆಲವು ದುಷ್ಟ ಶಕ್ತಿಗಳು ಕಾಕೊಂಡು ಕುಂತಿರ್ತಾರ. ಅಂತದ ಅದೇನೋ ಆಗಲ್ಲ ನಾವು ನೋಡ್ಕೋದು ನಿಮ್ ಜವಾಬ್ದಾರಿ. ಮತ್ತೆ ನೀವು ಇನ್ನೂ ಮೀಟಿಂಗ್ ತಗೊಂಡ್ರೆ ನೀವು ಎಲ್ಲಿ ಕೂಡ್ತಾರಲ್ಲ, ಜಾಸ್ತಿ ಜಾಸ್ತಿ ಕೂಡುವಂತ, ಸಾಯಂಕಾಲ ನಮಾಜ್ ಬಿದ್ದು ಬೇರೆ ಕಡೆ ಬರುವಂತ ಕೂಡುವಂತ ಸ್ಥಳದಲ್ಲಿ ನಮ್ಗೆ ಕರೆದ್ರೆ ನಾವು ಬಂದು ಅಲ್ಲಿ ಮೀಟಿಂಗ್ ತಗೊಂಡು ಎಲ್ಲರಿಗೂ ಹೇಳ್ತೀವಿ. ನಿಮ್ಮಿಂದ ಏನಾರ ಸಲಹೆ ಸೂಚನೆಗಳಿದ್ರೆ, ನೀವೆಲ್ಲ ಬಂದಿದ್ದೀರಿ, ಬಂದದಕ್ಕೆ ನಿಮ್ಗೆ ಧನ್ಯವಾದಗಳು. ನಾನು ಬಂದು ಈಗ ಸುಮಾರು 6-7 ತಿಂಗಳಾಯ್ತು. ಯಾವುದೋ ಒಂದು ಫಂಕ್ಷನ್ ಐತಂತ ಹೇಳಿ.
Thank you for watching our video. Please share and subscribe our channel.